ಆದರೆ ತರಕಾರಿ ಬೇಕು, ಬೆಳೆಸುವುದು ಹೇಗೆ ಮತ್ತು ವಿಷರಹಿತವಾಗಿ ಅನ್ನದ ಬಟ್ಟಲಿಗೆ ತರುವುದು ಹೇಗೆ ಅಂತ ಹೇಳುವುದು ಒಂದಷ್ಟು ದೊಡ್ಡ ಸವಾಲು ಇವತ್ತು ಸಮಾಜದ ಮುಂದೆ ಇದೆ. ನನ್ನ ಪ್ರಕಾರ ನಾವು ನಮ್ಮ ತರಕಾರಿ ಬೆಳೆಯುವ ಜಾಗೆಯನ್ನು ಪ್ರತಿ 3 ಅಥವಾ 4 ವರ್ಷಕ್ಕೊಮ್ಮೆ ಒಂದು ಸ್ಟ್ಯಾಂಡರ್ಡೈಸ್ ಆಗಿ ಅಥವಾ ಅದನ್ನೊಂದು ಹದಬರಿಸುವಿಕೆಯನ್ನು ಮಾಡಬೇಕಾಗ್ತದೆ. ಅದು ಹೇಗೆ ಅಂತ ಹೇಳಿದ್ರೆ, ಗೋ ಆಧಾರಿತವಾಗಿ ಆದ್ರೆ ಒಂದು ಕ್ರಮ, ಇಲ್ಲ ನಮ್ಮಲ್ಲಿ ಗೋವೇ ಇಲ್ಲ ಅಂತ ಹೇಳುವವರಿಗೆ ಇನ್ನೊಂದು ವಿಧ. ಗೋ ಆಧಾರಿತ ಆದ್ರೆ ಹುಳಿ ಮಜ್ಜಿಗೆಯನ್ನು ತಗೊಳ್ಳೋದು, ಒಂದೇ ದಿವಸದ ಮಜ್ಜಿಗೆ ಆಗ್ಬೇಕು ಅಂತ ಹೇಳಿ ಒಂದು ಆಜು ಬಾಜು ಒಂದು 25-30 ಲೀಟರ್ ಮಜ್ಜಿಗೆ ತಗೊಳ್ಳೋದು, ಒಂದು 2ರಿಂದ 3 ಕೆಜಿ ಸುಣ್ಣ, ಕುಮ್ಮಾಯಿ ಹಾಕಿದ್ರೂ ಆಗ್ತದೆ, ಕುಮ್ಮಾಯಿ ಹಾಕೋದು, ಮತ್ತೊಂದು 4ರಿಂದ 6 ಕೆಜಿ ಸೆಗಣಿ ಹಾಕುವುದು, ಒಂದು 20ರಿಂದ 25 ಲೀಟರ್ ನೀರು ಹಾಕುವುದು. ಇದನ್ನು 30 ದಿವಸ ಕೊಳಿಸುವುದು. ಇದನ್ನು ನಮ್ಮ ತರಕಾರಿ ಬೆಳೆಯುವ ಜಾಗಗಳಿಗೆ ನಾವು ಒಂದು ಪಾಟೆಯಲ್ಲಿ ಚೇಪಿಕೊಂಡು ಹೋದ್ರೆ ತರಕಾರಿಯ ಜಾಗೆ ಏನು ನಾವು ಸ್ಟಿರಾಯ್ಡ್ ತೆಕ್ಕೊಂಡು ನಮ್ಮ ಶರೀರ ತೀರಾ ಹದಕೆಟ್ಟಿ ಇರ್ತಕ್ಕಂಥ ವಾತಾವರಣ ಇರುವಾಗ ಪಂಚಕರ್ಮದಂತಹ ಆಯುರ್ವೇದ ಚಿಕಿತ್ಸೆಗಳನ್ನು ಮಾಡಿ ನೇರ ನಾವು ಮನುಷ್ಯರಾಗಿ ಆಗುವಂತಹ ವ್ಯವಸ್ಥೆಯನ್ನು ಆಯುರ್ವೇದ ಮಾಡ್ತವೋ ಅದೇ ವಿದ್ಯಮಾನವನ್ನು ಇದು ಮಾಡಿಕೊಡ್ತದೆ. ಒಂದು ವೇಳೆ ಮಜ್ಜಿಗೆ ಇಲ್ಲ ಅಂತ ಹೇಳಿದ್ರೆ ಊರ ದನದ ಸೆಗಣಿಯನ್ನು ಕಲೆಕ್ಟ್ ಮಾಡಿ ಅದಕ್ಕೆ ಸುಣ್ಣವನ್ನು ಸೇರಿಸಿ ಬರೀ ನೀರು ಹಾಕಿದ್ರು ಒಂದು ಹಂತದ ಪರಿಣಾಮ ಆಗ್ತದೆ, ಮಜ್ಜಿಗೆಯಷ್ಟು ಒಳ್ಳೆಯ ರಿಸಲ್ಟ್ ಅಲ್ಲ. ಇನ್ನೊಂದು, ತರಕಾರಿಗೆ ಪ್ರಧಾನವಾಗಿ ಗೋ ಆಧಾರಿತ ಆದ್ರೆ ಹಟ್ಟಿಯ ಗೊಬ್ಬರ ಅಥವಾ ಸೆಗಣಿ ಅತ್ಯಂತ ಪ್ರಾಮುಖ್ಯ. ಈ ಸೆಗಣಿ ಯಾವ ತರ ಆಗ್ಬೇಕು ಹೇಳಿದ್ರೆ, ಊರದನದ ಸೆಗಣಿ ಆದ್ರೆ ಅದರ ಅನುಭವ ಮಾತ್ರ ನನಗಿರೋದು, ಯಾಕಂತ ಹೇಳಿದ್ರೆ ನನ್ನ ಹತ್ರ ಯಾವುದೇ ಈಗಿನ ಹೈಬ್ರಿಡ್ ವೆರೈಟಿಗಳಿಲ್ಲ. ಈ ಊರದನದ ಸೆಗಣಿಗೆ ಮೌಲ್ಯವರ್ಧನೆ ಹೇಗೆ ಮಾಡುವುದು ಅಂತ ಹೇಳಿದ್ರೆ, ಏನು ಪಾಳೇಕರರು ಜೀವಾಮೃತ ಅಂತೇಳಿ ಮಾಡಿ ಇವತ್ತು ಲೋಕಪ್ರಸಿದ್ಧಿಯಾಗಿ ಪ್ರತಿಯೊಬ್ಬರು ಈಗ ಬರ್ತಾ ಒಬ್ರು ಹೇಳಿದ್ರು, ನಾನು ಜೀವಾಮೃತ ಮಾಡಲಿಕ್ಕೆ ಬೇಕಾಗಿ 2 ಗಡಸು ಸಾಕ್ತಾ ಇರುವಂತ ಒಂದು ಯೋಚನೆ ಮಾಡ್ತಾ ಇದ್ದೇನೆ ಅಂತೇಳಿ. ನೋಡಿ, ಜೀವಾಮೃತ ಹೇಳುವುದನ್ನೇ ನಾವು ಫೈನಲ್ ಮಾಡುವ ಅಗತ್ಯ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ದ್ವಿದಳ ಧಾನ್ಯದ ಹುಡಿಯನ್ನು ನೇರ ಮಣ್ಣಿಗೆ ಹಾಕುವಷ್ಟು ಧಾನ್ಯದಲ್ಲಿ ಸಾಂಪತ್ತಿಕವಾಗಿ ನಾವು ಇವತ್ತಿಲ್ಲ. ನಮಗೆ ಇವತ್ತು ಪೇಟೆಗೆ ಹೋದ ಕೂಡಲೇ ದ್ವಿದಳ ಧಾನ್ಯ ಬೇಕಾದಷ್ಟು ಸಿಕ್ಕಲೂಬಹುದು, ಆದರೆ ಅದನ್ನು ನಾವು ನೇರ ಮಣ್ಣಿಗೆ ಹಾಕುವಷ್ಟು ಶ್ರೀಮಂತರಾಗಲಿಲ್ಲ. ಬಡತನ ಹಸಿದ ಹೊಟ್ಟೆಗಳು ಸಾಕಷ್ಟಿವೆ. ಆದ ಕಾರಣ ಅದನ್ನು ಆ ಥರ ಮಾಡೋದು ಬೇಡ. ಅದರ ಬದಲು ಹುರುಳಿಯನ್ನು ನಾವು ಸಾಮಾನ್ಯ ಒಂದು ದನಕ್ಕೆ 2ರಿಂದ 3 ಸ್ಪೂನ್ ಮಾತ್ರ. ನಮ್ಮಲ್ಲಿ ಎಷ್ಟು ದನ ಉಂಟೋ ಅಷ್ಟು ಹುರುಳಿಯನ್ನು 6ರಿಂದ 8 ಗಂಟೆ ನೆನೆ ಹಾಕಬೇಕು, ಮತ್ತೊಂದು ತೆಗೆದಿಡಬೇಕು, ಮೊಳಕೆ ಬರಿಸಬೇಕು. ಮೊಳಕೆ ಬಂದಂತಹ ಹುರುಳಿಯನ್ನು ಪ್ರತಿದಿನ ಕಡಿದು ಆ ದನಕ್ಕೆ ಕೊಟ್ರೆ ಅದರಿಂದ ಬರ್ತಕ್ಕಂತಹ ಸೆಗಣಿ ಏನು ಜೀವಾಮೃತ ಮಾಡಿದೆ ಅದರಿಂದ 10 ಪಾಲು ಹೆಚ್ಚಿನ ರಿಸಲ್ಟ್ ಬರ್ತಾ ಉಂಟು. ನಾನು ಅದಕ್ಕೆ ಕಪಿಲಾಮೃತ ಅಂತ ಹೇಳುವಂತ ಹೆಸರಿಟ್ಟಿದ್ದೇನೆ. ಮತ್ತು ದ್ವಿದಳ ಧಾನ್ಯವನ್ನು ದನಕ್ಕೆ ಕೊಟ್ಟರೆ ಅದು ಹೊರಗೆ ಬರುವಂತಹ ವ್ಯವಸ್ಥೆಯಲ್ಲಿ ನಾವು ಗೆಲ್ಲಬಹುದು ಅಂತ ಹೇಳುವ ವಾತಾವರಣದಲ್ಲಿ ನಾನು ಗೆದ್ದಿದ್ದೇನೆ. ಈ ಕಪಿಲಾಮೃತವೇ ನನ್ನ ಇಡೀ ತರಕಾರಿಗೆ ಮೂಲ ಗೊಬ್ಬರ. ಎರಡನೇದು ಸುಡುಮಣ್ಣು. ತುಂಬಾ ವಿರೋಧಾಭಾಸ ಇರ್ಬೋದು, ಯಾಕೆಂತ ಹೇಳಿದ್ರೆ ಕಸಗಡ್ಡಿಗಳನ್ನು ಹೊತ್ತಿಸಿ ಮಾಡಬಾರ್ದು, ಕೊಳಿಸಬೇಕು ಅಂತ ಹೇಳೋದು. ಆದ್ರೆ ನಾವು ಋಷಿಮುನಿಗಳ ಕಾಲದಿಂದಲೂ ನೋಡ್ತಾ ಇದ್ದೇವೆ ಸುಡುಮಣ್ಣು ಮಾಡ್ತಾ ಇದ್ದದ್ದು. ರಾಮಾಯಣದಲ್ಲಿ ಕೂಡ ನಾವು ಚಿತ್ರಗಳಲ್ಲಿ ಕಂಡಿದ್ದೇವೆ, ಒಂದಷ್ಟು ಮರಗಿಡಗಳನ್ನು ರಾಶಿ ಹಾಕಿ ಅವರು ಅದನ್ನು ಬೆಂಕಿ ಕೊಟ್ಟು ಕೃಷಿಗೆ ಉಪಯೋಗಿಸಿದಂತಹ ನಿದರ್ಶನ ಕೂಡ ಇದೆ. ನಮ್ಮ ಜನಕಾಲಗಳಿಂದಲೂ ಸಹ ಸುಡುಮಣ್ಣು ಮಾಡ್ತೇವೆ. ಆದ್ರೆ ಸುಡುಮಣ್ಣಿನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಟ್ಟು ಒಂದು ಕಡೆ ಕಸ ರಾಶಿ ಹಾಕುದು, ಅದರ ಮೇಲೆ ಮಣ್ಣು ಹಾಕುದು, ಬೆಂಕಿ ಹಾಕುದು, ಅದು ಸುಡುಮಣ್ಣು ಅಷ್ಟು ಯೋಗ್ಯ ಅಲ್ಲ. ನಾವು ಸುಡುಮಣ್ಣು ಮಾಡಬೇಕಾದ್ರೆ ಒಂದು ಕಂಬ ಮೊದಲು ಹಾಕಬೇಕು, ಅದರ ಸುತ್ತಲೂ ಮಡಲು ಕಟ್ಟಬೇಕು, ಅದರ ಸುತ್ತಲೂ ಸಹ ರೌಂಡ್ ಆಗಿ ನಾವು ಬೇಡದ ಕಸಕಡ್ಡಿಗಳನ್ನು ಹಾಕಬೇಕು. ಒಂದು 5ರಿಂದ 6 ಫೀಟ್ ಆಗುವಾಗ ಒಂದು 6 ಇಂಚು ದಪ್ಪಕ್ಕೆ ಮಣ್ಣು ಹಾಕಬೇಕು. ನಮ್ಮ ಹತ್ರ ತರಕಾರಿ ಮಾಡಿದ ಮಣ್ಣು ಇದ್ರೆ ಅದು the best. ಇಲ್ಲ ನಾನು ಶುರು ಮಾಡುದು ಅಂತ ಹೇಳಿದ್ರೆ ಹೊಸ ಮಣ್ಣು ಹಾಕ್ಬಹುದು, ವಾಪಸ್ಸು ಅದರ ಮೇಲೆ ಪುನಃ ಹಾಕುದು. ಎಷ್ಟು ಲೇಯರ್ ಬೇಕೋ ಅಷ್ಟು ಲೇಯರು, ಅದೇ ತರ ಕಂಬ ಹೈಟ್ ಕೊಡಬೇಕು, ಅದೇ ತರ ಮಡಲನ್ನು ಕಟ್ಟಬೇಕು. ನಾನು ಹೆಚ್ಚು ಕಡಿಮೆ 15 ಫೀಟಿನವರೆಗಿನ ಹೈಟಿನ ಸುಡು ಮಣ್ಣು ಇಡ್ತೇನೆ. ಮತ್ತೆ ಏಣಿಯಲ್ಲಿ ಹತ್ತಿ ಮಧ್ಯಕ್ಕೆ ಬೆಂಕಿ ಕೊಡು, ಸುತ್ತಲೂ ಸಹ ನೀರು ಹಿಡಿಬೇಕು, ಪಕ್ಕನೆ ಬೆಂಕಿ ಹೊರಗೆ ಬರದಾಗ. ಹೆಚ್ಚು ಕಡಿಮೆ 1ರಿಂದ 1.5 ಗಂಟೆಯ 2 ಗಂಟೆಯ ಮಧ್ಯೆ ಹುರಿದು ಒಂಥರ ಬಾವಿಯ ತರ ಆದ ನಂತರ ಅದು ಆ ಬೆಂಕಿ ಹೊರಗೆ ಬರ್ತದೆ. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಪೂರ್ತಿ ಹೊತ್ತಿ ಬರೀ ಬೂದಿಯ ಅಂಶ ಮಾತ್ರ ಸೇರಿದಂತ ಸುಡುಮಣ್ಣು ಆಗಿರುವುದಿಲ್ಲ, ಕಾರ್ಬನ್ ಯುಕ್ತ ಮಸಿಯುಕ್ತವಾದಂತ ಸುಡುಮಣ್ಣಾಗಿರ್ತದೆ. ಇದು ತರಕಾರಿಗೆ ಮಾತ್ರ ಅಲ್ಲ, ಅಡಿಕೆಗೆ ಕೂಡ ಅತ್ಯಂತ ಯೋಗ್ಯ ಸುಡುಮಣ್ಣು.
ಇದರಲ್ಲಿ ಮುನ್ನೆಚ್ಚರಿಕೆ ಏನು ಅಂತ ಹೇಳಿದ್ರೆ, ಸುತ್ತಲೊಂದು ನೀರು ಹಿಡಿಯೋದು ಮಾತ್ರ. ಅಲ್ಲಿಯೇ ಹತ್ತಿರ ಅಲಫಲಗಳಿದ್ರೆ, ಮಾವಿನ ಮರ ಹಲಸಿನ ಮರ ಇದ್ರೆ ಕೂಡ ಏನು ಬೆಂಕಿಯ ಆಘಾತಕ್ಕೆ ಒಳಪಡೋದಿಲ್ಲ. ಅಲ್ಲಿ ಒಂದು ತೆಂಗಿನ ಮರದ ಅಡಿಯಲ್ಲೇ ಸುಡುಮಣ್ಣು ಇಟ್ಟದ್ದು, ಅದಕ್ಕೆ ಏನಾಗಲಿಲ್ಲ. ಇದು ಮಧ್ಯದಲ್ಲಿ ಮಾತ್ರ ಹೆಚ್ಚು ಕಡಿಮೆ ಒಂದು 200 ಲೀಟರ್ನ ಡ್ರಮ್ಮಿನಷ್ಟು ಎತ್ತರದಲ್ಲಿ ಒಂದು ಸ್ವಲ್ಪ ಒಂದು 5ರಿಂದ 10 ಫೀಟ್ ಎತ್ತರಕ್ಕೆ ಮಾತ್ರ ಬೆಂಕಿಯ ಜ್ವಾಲೆ ಬರ್ತದೆ, ಬೇರೆ ಏನು ಆಗೋದಿಲ್ಲ. ಮತ್ತೆ ಕೂಡಲೇ ಮಣ್ಣು ಜರಿದು ಬೀಳಲಿಕ್ಕೆ ಶುರುವಾದ ತಕ್ಷಣ ಅದು ನಿಲ್ತದೆ. ಇದು ಈ ಎರಡು ವಿಚಾರಗಳು ನಮಗೆ ತರಕಾರಿ ಬೆಳಲಿಕ್ಕೆ ಪ್ರಧಾನವಾಗಿ ಬೇಕಂತ. ಒಂದು ಮಣ್ಣನ್ನು ಹದೆಬರಿಸುವುದು, ಎರಡನೆಯದು ಗೋದಾರಿತ ಅಂದ್ರೆ ಹುರುಳಿ ಕೊಟ್ಟಂತ ಸೆಗಣಿ. ಈ ಸೆಗಣಿಯನ್ನು 12 ದಿವಸ ಡ್ರಮ್ಮಿನಲ್ಲಿ ಹಾಕಿ ಕೊಳಿಸಬೇಕು. 12 ದಿನ ಕಳೆದ ಮೇಲೆ ಏನು ಮಿಥೇನ್ ಗ್ಯಾಸ್ 100% ಅದರಿಂದ ಹೊರಗೆ ಹೋದ ಮೇಲೆ ನಾವು ಅದನ್ನು ಉಪಯೋಗ ಮಾಡಬೇಕು. ಸಾಮಾನ್ಯ ನಾವು ಏನ್ ಮಾಡ್ತೇವೆ ಹೇಳಿದ್ರೆ, ದಿನದಲ್ಲಿ 4 ಹೊತ್ತು, ಈಗ ಬೆಳಿಗ್ಗೆ 2 ಹೊತ್ತಾಯ್ತು, ಮನೆಯಲ್ಲಿ ಆಯ್ತು, ಇಲ್ಲಿ ಬಂದು ವಾಪಸ್ ಇಡ್ಲಿ ಪಲಾರ ಆಯ್ತು, ಇನ್ನೀಗ ಮಧ್ಯಾಹ್ನ ಊಟ ಉಂಟು, ಮಧ್ಯಾಹ್ನ ಇನ್ನೇನು ಸ್ನಾಕ್ಸ್ ಉಂಟು, ವಾಪಸ್ ರಾತ್ರಿ 4ರಿಂದ 5 ಸಲ ನಾವು ಊಟ ಮಾಡ್ತೇವೆ. ಆದ್ರೆ ತರಕಾರಿ ಗಿಡಕ್ಕೆ ದಿನ ಬಿಟ್ಟು ದಿನ ಆದರೂ ನಾವು ಆಹಾರ ಕೊಟ್ಟರೆ ಮಾತ್ರ ಕಂಟಿನ್ಯೂಸ್ ಆಗಿ ನಮಗೆ ತರಕಾರಿ ಕೊಯ್ಲಿಕ್ಕೆ ಸಿಗ್ತದೆ. ಇಲ್ಲಂತೇಳಿ ಏನಾಗ್ತದೆ ಅಂತ ಹೇಳಿದ್ರೆ, ವಾರಕ್ಕೊಮ್ಮೆ ತುಂಬಾ ಕಡೆಯಲ್ಲಿ ನೋಡಿದ್ದೇನೆ ನಾನು, 10 ದಿನಕ್ಕೊಮ್ಮೆ ಎಲ್ಲ ನಾವು ಗೊಬ್ಬರದ ನೀರು ಏನಾದ್ರೂ ಕೊಡ್ತೇವೆ ಅಂತೇಳಿ. ಆಗ ಅದು ಏನಾಗ್ತದೆ ಹೇಳಿ, 10 ದಿನಕ್ಕೊಮ್ಮೆ ಮಾತ್ರ ತುಂಬಾ ಒಳ್ಳೆಯ ಬೆಳೆ ಕೊಡ್ತದೆ, ಮತ್ತೊಂದು 10 ದಿನ ಸ್ವಲ್ಪ ವೀಕ್ ಆಗ್ತದೆ. ಇದೆಲ್ಲ ಕಾನ್ಸ್ಟೆಂಟ್ ಆಗಿ ಸಿಗ್ಬೇಕಾದ್ರೆ ನಾವು ದಿನ ಬಿಟ್ಟು ದಿನ ಈ ಗೊಬ್ಬರದ ನೀರನ್ನು ಏರಿತಾ ಬರಬೇಕು. ಎಲ್ಲ ತರಕಾರಿಗೂ ಇದು ಅತ್ಯುತ್ತಮ. ಇದು ಗೊಬ್ಬರದ ವ್ಯವಸ್ಥೆ.